ರಾಯಚೂರಿನ ವಿವಿಧೆಡೆ ಧಾರಾಕಾರ ಮಳೆಯಾಗಿದೆ. ತಾಲೂಕಿನ ಫತ್ತೇಪುರ್ ಗ್ರಾಮದ ಸೇತುವೆ ಮೇಲೆ ಭಾರೀ ಪ್ರಮಾಣದ ಹಳ್ಳ ಹರಿದಿದೆ. ಹೊಸ ಸೇತುವೆ ಕಾಮಗಾರಿ ಹಿನ್ನೆಲೆ ಮಳೆ ಹೊಡೆತಕ್ಕೆ ಹಳೆ ಸೇತುವೆ ಕೊಚ್ಚಿಕೊಂಡು ಹೋಗಿದೆ. ಹಳೆ ಸೇತುವೆ ಮೇಲೆ ಓಡಾಡಲಾಗದೆ ಜನರು ಪರದಾಡ್ತಿದ್ದಾರೆ. ಇತ್ತ ಮತ್ತೊಂದು ಕಡೆ ನೀರಿನ ರಭಸ ಹೆಚ್ಚಾಗಿದ್ದಕ್ಕೆ ಟಿಪ್ಪರ್ ಒಂದು ಹಳ್ಳದಲ್ಲೇ ಸಿಲುಕಿಕೊಂಡಿದೆ.
ಫೋನ್ ಮಾಡಿದ್ರೆ ಯಾರಿಗೇನ?
ಏ, ಯಾರಿಗ್ ಮಾಡ್ಲಿ, ಹೆಂಗ್ ಹೋಗ್ಲಿ?
ಹಿಂಗೆ ದಾಡಿಸ್ವಿ ಹೆಂಗಾನ ಮಾಡಿ ನಾವು.
ಅಲ್ಲಪ್ಪ, ನಾನ್ ಸಾಹಸ ಮಾಡಲ್ಲ.
ಯಾಕ?
ಕರ್ನಾಟಕದಾದ್ಯಂತ ವರುಣನ ಆರ್ಭಟ ಜೋರಾಗಿದೆ. ರಾಯಚೂರಿನ ವಿವಿಧೆಡೆ ವರುಣನ ಆರ್ಭಟ ಜೋರಾಗಿದ್ದು, ಕೊಚ್ಚಿ ಹೋದ ಹಳೆ ಸೇತುವೆ ಜನರು ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ. ಈಗ ರಾಯಚೂರಿನಲ್ಲಿ ಫತ್ತೆಪೂರ ಗ್ರಾಮದ ಸೇತುವೆ ಮೇಲೆ ಭಾರೀ ಪ್ರಮಾಣದ ಹಳ್ಳವೊಂದು ಹರಿದಿದೆ.
ಫೋನ್ ಮಾಡಿದ್ರೆ ಯಾರಿಗೇನ?
ಹೊಸ ಸೇತುವೆ ಕಾಮಗಾರಿ ಹಿನ್ನೆಲೆ ಮಳೆ ಹೊಡೆತಕ್ಕೆ ಹಳೆ ಸೇತುವೆ ಕೊಚ್ಚಿಕೊಂಡು ಹೋಗಿದೆ. ಹಳೆ ಸೇತುವೆ ಮೇಲೆ ಓಡಾಡಲಾಗದೆ ಜನರು ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ. ಈಗ ಈ ಹಳ್ಳದಲ್ಲಿ ಟಿಪ್ಪರ್ ಒಂದು ಕೂಡ ಸಿಲುಕಿಕೊಂಡಿರುವಂಥದ್ದು. ಇತ್ತ ರಭಸ ಹೆಚ್ಚಾಗಿದ್ದಕ್ಕೆ ಈ ಒಂದು ಟಿಪ್ಪರ್ ಹಳ್ಳದಲ್ಲಿ ಸಿಲುಕಿಕೊಂಡಿದೆ.